ನಿಮ್ಗೆಲ್ಲರಿಗೂ ಅವರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲದೆ ನಾಟಕ ಅನ್ನೋದು ಈಗಿನ ಕಾಲದಲ್ಲಿ, ಯಾಕಂದರೆ ಟಿ ವಿ ಇದನ್ನು ನೋಡ್ತಾ ಹೋದಾಗ ನಾಟಕಗಳು ಎಲ್ಲೋ ಒಂದು ಕಡೆ ಮರೆ ಆಗ್ತಾ ಇದೆ, ಅಳಿತಾ ಇದೆ ಏನೋ ಅಂತ ಅನ್ನೋಂಥ ನೋವಿತ್ತು. ಈ ನಾಟಕ ಕಲಾವಿದರು ಯಾವ ರೀತಿಯಲ್ಲಿ ಅಂತಂದರೆ ನಿಮ್ಮ ಪ್ರೇಕ್ಷಕರಿಗೆ ಅಭಿಮುಖವಾಗಿ ಮಾಡ್ತಾರೆ ಅವರು. ನಿಜವಾಗ್ಲೂ ನೋಡಿದರೆ ಇಂತಹ ಒಂದು ಕಲೆ ಅಳಿಬಾರ್ದು ಅನ್ನೋದು ಒಂದು ನನ್ನ ಆಶಯ. ಯಾಕಂದರೆ ಅವರು ಹೊಟ್ಟೆ ಬಟ್ಟೆ ಕಟ್ಟಿಕೊಂಡು ಎಷ್ಟು ಸುಂದರವಾಗಿ, ನಾವು ಚಲನಚಿತ್ರದಲ್ಲಿ ಕಟ್ ಕಟ್ ಮಾಡಿ ತೋರಿಸ್ತಾರೆ ನಮ್ಗೆ, ಅಂದರೆ ಕಟ್ ಕಟ್ ಮಾಡಿ ಜಾಯಿಂಟ್ ಮಾಡ್ತಾರೆ. ಬಟ್ ಇವರು ಹಾಗಲ್ಲ, ಎದುರ ಎದುರಾನೇ ಮಾತಾಡ್ತಾರೆ. ನಿಜವಾಗ್ಲೂ ಇಂತಹ ಒಂದು ಕಲೆ ಇವತ್ತು ಇಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. ನಮ್ಮ ಮೊದಲು ನಾಟಕ ಕಂಪ್ನಿಗೆ ಮೊದಲು ರಾಜಾಶ್ರಯವಿತ್ತು, ಈಗಿನ ಕಾಲದಲ್ಲಿ ರಾಜಾಶ್ರಯ ಎಲ್ಲೋ ಮಲೆ ಮರೆಯಾಗಿದೆ ಅಂತ ನಿಮ್ಮಂಥ ಇವತ್ತಿನ ಪ್ರೇಕ್ಷಕರು, ನನ್ನ ಮುಂದಿನ ಪ್ರೇಕ್ಷಕರಿಗೆ ನಾನು ಹ್ಯಾಟ್ಸ್ ಆಫ್ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವ್ರದ್ದು ಒಂದೊಂದು ಕ್ಷಣವನ್ನು ಕೂಡ ನೀವೆಲ್ಲರೂ ಅನುಭವಿಸ್ತಾ ಇದ್ರಿ. ಬಹಳ ಸಂತೋಷ ಆಯಿತು. ಇಂಥ ಒಂದು ಪ್ರೇಕ್ಷಕರು ಇಂಥ ಒಂದು ಕಲಾವಿದರಿಗೆ ಬೇಕಾಗಿದೆ ಈಗಿನ ಕಾಲದಲ್ಲಿ. ನಾನು ಅಂತೀನಿ, ಈ ನಮ್ಮ ಗೋಕಾವ್ ನಾಡು ಸಿಹಿ ಕರದಂಟಿನ ನಾಡು. ಈ ನಾಟಕ ಕಂಪನಿಯ ಕಲಾವಿದರು ಎಂದಿಗೂ ಕೂಡ ನೋವನ್ನುಂಡು ನಮ್ಮ ಈ ಗೋಕಾವ್ನ ಬಿಟ್ಟು ಹೋಗ್ಬಾರ್ದು. ಅದಕ್ಕೆ ನಿಮ್ಮ ಎಲ್ಲ ಆತ್ಮೀಯರನ್ನ, ನಿಮ್ಮ ಸಂಬಂಧಿಕರನ್ನ ಈ ನಾಟಕಗಳಿಗೆ ಹೆಚ್ಚು ಹೆಚ್ಚಾಗಿ ಕರ್ಕೊಂಡು ಬಂದು ಅವರಿಗೆ ತೋರಿಸ್ತಾ ಇದ್ರೆ ನಾಟಕ ಅಂದ್ರೆ ಏನು ಅಂತ ನಮ್ಮ ಮಕ್ಕಳಿಗೆ, ಮರಿ ಮಕ್ಕಳಿಗೆಲ್ಲ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಇಂಥ ಒಂದು ಕಲಾವಿದರು ಉಳಿತಾರೆ ಅಂತ. ಯಾಕಂದ್ರೆ ನೀವು ನೋಡ್ತಾ ಇರ್ಬೇಕು, ಊಟಕ್ಕೆ ತೊಂದರೆ ಆದ್ರೂ ಕೂಡ ಅವರಲ್ಲಿ ಎಷ್ಟೊಂದು ನೋವು ಇದ್ರೂ ಕೂಡ ಅವರು ನಿಮ್ಮ ಮುಂದೆ ನಗ್ನಗ್ತಾ ಖುಷಿ ಖುಷಿಯಾಗಿ ನಿಮ್ಮನ್ನ ರಂಜಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ. ಅಂತಹ ಒಂದು ದೊಡ್ಡ ಕಲಾವಿದರು ಇವತ್ತು ನನಗೆ ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ. ದಯವಿಟ್ಟು ದಯವಿಟ್ಟು ಆದಷ್ಟು ನೀವೆಲ್ಲರೂ ಅವರಿಗೆ ಪ್ರೋತ್ಸಾಹ ಕೊಡ್ತೀರಾ ಅಂತ ಅನ್ಕೋತಾನೆ. ನಾನು ಇವತ್ತು ನನಗೊಂದು ಸನ್ಮಾನ ಮಾಡಿದ್ದಾರೆ, ನಾನು ಅವ್ರಿಗೆ ಮಾಡಬೇಕಿತ್ತು, ಗಡಿಬಿಡಿ ಹಾಗೆ ಓಡ್ಬಂದೆ ನಾನು. ಅದಕ್ಕೆ ನಾನು ಒಂದು ಕಿರು ಕಾಣಿಕೆಯನ್ನ ಈ ನಾಟಕ ಕಂಪ್ನಿಗೆ ಕೊಡಬೇಕು ಅಂತ ಮಾಡಿದ್ದೀನಿ. ದಯವಿಟ್ಟು ನಾಟಕ ಕಂಪ್ನಿಯ ಯಾರೋ ಮಾಲೀಕರಿದ್ರೆ ಇವರಿಗೆ ಹೆಚ್ಚು ಹೆಚ್ಚು ಸಹಾಯ ಮಾಡಿದರೆ ಇವರು ಬದುಕ್ತಾರೆ, ನಾಟಕ ಕಂಪ್ನಿಗಳು ಬರುತ್ತವೆ. ನಮ್ಮ ಸಾಮಾಜಿಕವಾಗಿ ನಾಟಕಗಳನ್ನ ಬೆಳೆಸುವಂತಹ ಕರ್ತವ್ಯ ನಮ್ಮ ನಿಮ್ಮೆಲ್ಲರಲ್ಲೂ ಇದೆ ಅಂತ ಮುಂದಿನ ಇವರಿಗೆ ಇನ್ನಷ್ಟು ಇನ್ನಷ್ಟು ಯಶಸ್ಸು ಸಿಗ್ಲಿ ಅಂತ ಹೇಳಿ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ರಮ್ಮ, ಖುಷಿ ಆಯ್ತು. ಧನ್ಯವಾದಗಳು.
ಕಂಪನಿಯ ಬಗ್ಗೆ ಒಳ್ಳೆಯದನ್ನು ಮಾತಾಡಿ, ಕಂಪ್ನಿ ಯಶಸ್ಸಿನ ಬಗ್ಗೆ ನೀವೆಲ್ಲರೂ ಮಾತಾಡಿದ್ರಿ. ಹಾಗಾಗಿ ಈ ಒಂದು ಕಿರುಕಾಣಿಕೆನ ಕೊಟ್ಟಿದ್ದೀರಿ. ಇದನ್ನು ನಾವು ಬೆಲೆ ಕಟ್ಟೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನಮ್ಮಂಥ ಕಲಾವಿದರ ಮೇಲೆ, ಕಂಪ್ನಿ ಮೇಲೆ ಇರಲಿ ಅಂತ ನಿಮ್ಮೆಲ್ಲರ ಪಾದಗಳಿಗೆ ಬಿದ್ದು ನಾನು ಬೇಡ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದ.
ಜೈ ಹಿಂದ್.